2 ತಿಂಗಳಿಗೆ ಬಿಟ್ಬಿಟ್ರು. ಮದುವೆ ಆಗಿ 2 ತಿಂಗಳಿಗೆ. ಸರಿ ಇಲ್ಲ.
ಅರೆ.
ಏನು ಇನ್ನು ನನಗೆ ಲವ್ ಗಿವ್ ಇದೆಲ್ಲ ಗೊತ್ತಿಲ್ಲ ಮತ್ತಾಯಿ, ಏ ಇವೆಲ್ಲ ಏನೂ ಗೊತ್ತಿಲ್ಲ ದೇವ್ರಾಣೆ. ಹಂಗಿದ್ದಿದ್ರೆ ಚೆನ್ನಾಗಿರ್ತಾ ಇದ್ದೆ ಏನೋ, ಲವ್ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಹೋಗಿದ್ರೆ. ಆ ಪಿಕ್ಚರ್ನಲ್ಲಿ ಪರಿಚಯ ಆಗಿದ್ದು ನನ್ನ ಮದುವೆಗೆ ಬಂತು, ನನ್ನ ಕುತ್ತಿಗೆಗೆ ಬಂತು. ಸರಿ ಇಲ್ಲ. ಸಕಲ ಕಲಾವಲ್ಲಭ ಅವನು. ಮೊದಲು ಮದುವೆ ಆಗಿತ್ತಂತೆ, ನನ್ನ ಬಿಟ್ಬಿಟ್ರು. ನನ್ನ ಬಿಟ್ಟು 6 ತಿಂಗಳಿಗೆ ಇನ್ನೊಬ್ಬಳು ಮದುವೆ ಆದರು. ನಾವು ಪ್ಯೂರಾಗಿದ್ದೀವಿ ಅಂದ್ರೂ ಯಾರೂ ನಂಬಲ್ಲ ತಾಯಿ, ದೇವರಾಣೆ ಹೇಳ್ತೀವಿ. ಯಾರು ಏನನ್ನ ತಿಳ್ಕೊಳ್ಳಿ, ಅವ್ರಿಗೂ ನನಗೂ ಇವಾಗ ಸಂಬಂಧ ಇಲ್ಲ, ಯಾಕೆ ಬೇಕು ಅಷ್ಟೇ. ಟೀಮ್ ವರ್ಕು.
ನೀವು ಮದ್ವೆ ಆಗಿಲ್ವಾ ಅಮ್ಮ?
ಮದುವೆ ಆಯ್ತಮ್ಮ, ಮದುವೆ ಆಗಿದೆ.
ಹಾ. ಹಾ.
ಮದುವೆ ಆಗಿ ಗಂಡ 2 ತಿಂಗಳಿಗೆ ಬಿಟ್ಬಿಟ್ರು. ಮದುವೆ ಆಗಿ 2 ತಿಂಗಳಿಗೆ. ಸರಿ ಇಲ್ಲ.
ಹಾ. ಮನೇಲಿ ನೋಡಿ ಆಗಿದ್ದ?
ಹಾಂ, ಏನು ಇನ್ನು ನನಗೆ ಲವ್ ಗಿವ್ ಇದೆಲ್ಲ ಗೊತ್ತಿಲ್ಲ ಮತ್ತಾಯಿ, ಏ ಇವೆಲ್ಲ ಏನೂ ಗೊತ್ತಿಲ್ಲ ದೇವ್ರಾಣೆ.
ಹಾ. ಅರೆ.
ಹಂಗಿದ್ದಿದ್ರೆ ಚೆನ್ನಾಗಿರ್ತಾ ಇದ್ದೆ ಏನೋ, ಲವ್ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಹೋಗಿದ್ರೆ. ನಮ್ಮಮ್ಮನೇ ನೋಡಿದ್ದು, ನಮ್ಮಮ್ಮನೇ ನೋಡಿದ್ದು. ಅವ್ರು ಯಾರು ಗೊತ್ತಮ್ಮ? ಅವ್ರ ತಾಯಿ ಆರ್ಟಿಸ್ಟು. ಗೆಜ್ಜೆ ಪೂಜೆ ಪಿಕ್ಚರ್ ನೋಡಿದ್ದೀಯ ನೀನು? ಗೆಜ್ಜೆ ಪೂಜೆ, ಅದರಲ್ಲಿ ಕಲ್ಪನಾಗ ಅಜ್ಜಿಯಾಗಿ ಮಾಡಿದ್ದಾರೆ.
ಹ್ಮ್.
ಅವ್ರ ಮಗ ಒಬ್ಬರೇ ಮಗ, ಹೆಣ್ಮಕ್ಳಿಲ್ಲ, ಬೇರೆ ಗಂಡು ಮಕ್ಕಳು ಇಲ್ಲ. ಆ ಪಿಕ್ಚರ್ನಲ್ಲೇ ನಮ್ಮಮ್ಮನಿಗೆ ಅವ್ರಿಗೆ ಪರಿಚಯ ಆಗಿದ್ದು. ನಮ್ಮಮ್ಮ ಅವ್ರಿಗೆ ತಂಗಿಯಾಗಿ ಪಾತ್ರ ಮಾಡಿದ್ರು ಅದರಲ್ಲಿ.
ಹ್ಮ್.
ಇವರು ಅವರು ಅಜ್ಜಿ, ದೊಡ್ಡ ಅಜ್ಜಿ, ಇವರು ಚಿಕ್ಕ ಅಜ್ಜಿ ಕಲ್ಪನಾಗೆ. ಆ ಪಿಕ್ಚರ್ನಲ್ಲಿ ಪರಿಚಯ ಆಗಿದ್ದು ನನ್ನ ಮದುವೆಗೆ ಬಂತು, ನನ್ನ ಕುತ್ತಿಗೆಗೆ ಬಂತು. ಇಷ್ಟೇ ಆಡಿ.
2 ತಿಂಗಳಿಗೆ.
ಸರಿ ಇಲ್ಲ. ಸಕಲ ಕಲಾವಲ್ಲಭ ಅವನು. ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿದ್ದರು, Unichem from Hyderabad, medical salesman. ಮೊದಲು ಮದುವೆ ಆಗಿತ್ತಂತೆ, ನನ್ನ ಬಿಟ್ಬಿಟ್ರು. ನನ್ನ ಬಿಟ್ಟು 6 ತಿಂಗಳಿಗೆ ಇನ್ನೊಬ್ಬಳು ಮದುವೆ ಆದರು. ಪಾಪ ಆಕೆನೂ ತೀರ್ಕೊಂಬಿಟ್ಲು. ಆ ಹುಡುಗಿನೂ ಇಲ್ಲೇ ಬೆಂಗಳೂರಿನವರೇ. ಅವಳ ತಂಗಿ ನಾನು ತುಂಬ ಕ್ಲೋಸ್ ಫ್ರೆಂಡ್, ನನಗೆ ಗೊತ್ತೇ ಇಲ್ಲ ಅವ್ರ ಅಕ್ಕನೇ ಮದುವೆ ಆಗಿರೋದು ನನ್ನ ಗಂಡ ಅಂತ. ಆಮೇಲೆ ಗೊತ್ತಾಯಿತು. ಹೆಂಗಿದೆ ನೋಡಿ. ಅವಳು ಆರ್ಟಿಸ್ಟು, ಅವಳ ತಂಗಿ, ನಾನು ಇಬ್ಬರು ನಾಟಕದಲ್ಲಿ. ಹೇ ನಮ್ಮ ಬಾವ ಹಂಗೆ ಹಿಂಗೆ, ನಮ್ಮಕ್ಕ ಅಡುಗೆ ಮಾಡಿದ್ರೇನೆ ಇಷ್ಟೇ ಅಂತ ಅವಳು ಹೇಳೋಳು. ಹೌದಾ, ಹಾಂ ನಿಮ್ಮ ಅಕ್ಕ ಅಷ್ಟು ಚೆನ್ನಾಗಿ ಮಾಡ್ತಾ. ಆಮೇಲೆ ಗೊತ್ತಾಯಿತು ನಮ್ಮ ಬಾವ ನನ್ನ ಡ್ರಾಪ್ ಮಾಡಿದ್ರು ನೋಡಿ, ಬೈಕ್ ನಿಲ್ಲಿಸ್ತಾ ಇದ್ದಾರೆ, ಬರ್ತಾರೆ ನೋಡಿ ಅಂದ್ಲು. ನೋಡಿದ್ರೆ ನನ್ನ ಗಂಡನೇ, ಇವರ ನಿಮ್ಮ ಭಾವ ಅಂದೆ. ಹ್ಞೂ ಅಂದ್ಲು. ಗಂಡನಿಗೆ ಹೆಂಡ್ತಿನ ಪರಿಚಯ ಮಾಡಿಸಲು.
ಹ್ಮ್.
ನಮ್ಮ ತಾಯಿನೂ ಆವತ್ತು ನಾನು ಕರ್ಕೊಂಡೋಗಿದ್ದೆ ರಿಹರ್ಸಲ್ಗೆ. ಯಾವತ್ತೂ ಕರ್ಕೊಂಡೋಗ್ತೀರಾ ನೀನು ಬಾಮ್ಮ ಅಂತ ಕರ್ಕೊಂಡೋಗಿದ್ದೆ. ಬಾಬಾ ಇವರು ಕಮಲಾ ಅಂತ, ಇವರು ಅವರಮ್ಮ ಅಂತ. ನಮಗೆ ನಮ್ಮಮ್ಮಕೆನೆ ಹೆಂಗಿರಬೇಕು? ಯಾವುದೋ ಸೀರಿಯಲ್ನಲ್ಲಿ ಪಿಕ್ಚರ್ನಲ್ಲೂ ನೋಡ್ದಂಗೆ ಇರುತ್ತಲ್ವ ದೃಶ್ಯ. ಇದು ನಡೆದ ಘಟನೆ. ನಾವು ಹೇಳ್ಕೊಳ್ಳೋ ಹಂಗಿಲ್ಲ, ಅವರು ಹೇಳ್ಕೊಳ್ಳೋ ಹಂಗಿಲ್ಲ. ಅವರು ನನ್ನೇ ನೋಡೋರು, ಇವಳು ಏನೋ ತಪ್ಪು ತಿಳ್ಕೊಂಬಿಟ್ಲು. ಆಮೇಲೆ ಓ, ಇವಳು ಗಂಡ ಬಿಟ್ಬಿಟ್ಟಿದ್ದಾನೆ, ಅದಕ್ಕೆ ನಮ್ಮ ಭಾವನಿಗೆ ಲೈನ್ ಹೊಡಿತಾ ಇದ್ದಾಳೆ, ನಮ್ಮ ಭಾವ ಇವಳಿಗೆ ಲೈನ್ ಹೊಡಿತಾ ಇದ್ದಾನೆ, ಗಂಡ ಬಿಟ್ಟಿದ್ದಾನೆ ಅಂತ ಅಂತ ಏನೇನೋ ತಪ್ಪು ತಿಳ್ಕೊಂಡ್ರೋ ಏನೋ ಗೊತ್ತಿಲ್ಲ. ಬೇರೆಯವರೆಲ್ಲ ಹೇಳಿದ್ರು ತಪ್ಪು ತಿಳ್ಕೊಳ್ತಾ ಇದ್ದಾರೆ ನಿಮ್ಮಿಬ್ಬರ ಬಗ್ಗೆ, ಯಾರು ಏನನ್ನ ತಿಳ್ಕೊಳ್ಳಿ, ಅವ್ರಿಗೂ ನನಗೂ ಇವಾಗ ಸಂಬಂಧ ಇಲ್ಲ, ಯಾಕೆ ಬೇಕು ಆಯ್ತು ಆಯಿತು.
ಮತ್ತೆ ಮದ್ವೆ ಆಗ್ಬೇಕು ಅಂತ ನೀವ್ ಯಾವತ್ತೂ ಅನ್ಕೊಳ್ಳಿಲ್ವಮ್ಮ? ಮತ್ತೆ
ನಾನು ನಮ್ಮ ತಾಯಿ ಏನು ಹೇಳಿದ್ರೆ ಅದೇ ನಾನು ಮಾಡೋದಮ್ಮ. ಬಾವಿಲಿ ಬಿದ್ದೋಗೆ ಅಂದರೆ ಬಿದ್ದೋಗ್ಬಿಡ್ತೀನಿ, ಈ ಕತ್ತೆನ ಮದುವೆ ಮಾಡ್ಕೊಳ್ಳೆ ಅಂದರೆ ಮಾಡ್ಕೊತೀನಿ, ಇನ್ನೇನು ಮಾಡೋದು. ಅಮ್ಮನ ಮಗಳು ನಾನು, ಅಮ್ಮ ಅಮ್ಮ ಅಂದರೆ ತುಂಬ ಇಷ್ಟ ನನಗೆ. ಅವ್ರು ಏನು ನನ್ನ ಕೇಳಿದ್ರು, ತುಂಬ ಜನ ಕೇಳಿದ್ರು. ಮಂಗಳೂರಿನವರು ಒಬ್ಬರು ಕೇಳಿದ್ರು, ಅದು ಕಂಪ್ನೀಲೂ ಎಲ್ಲರಿಗೂ ಗೊತ್ತಿತ್ತು, ಆ ಮಂಗಳೂರಿನವರು ನನ್ನ ಇಷ್ಟಪಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ಅಂತ. ಹಿರಣ್ಣಯ್ಯನವರೇ ಕೇಳಿದ್ರು, ಮುನ್ರಂಗಪ್ಪ ಅವರು ಕೇಳಿದ್ರು, ಏನಮ್ಮ ಈ ಥರ ಕೇಳ್ತಾ ಇದ್ದಾರೆ ನನ್ನ ಫ್ರೆಂಡು, ನೀನು ಹ್ಞೂ ಅಂತೀನಿ ಮದುವೆ ಮಾಡ್ತೀವಿ ಅಂತ. ಅಣ್ಣ ಅಮ್ಮ ಒಪ್ಕೊಂಡ್ರೆ ಮಾಡ್ಕೊಳ್ತೀನಿ ಅಣ್ಣ ಅಂತ ಇದ್ದೆ. ಇಬ್ಬರು ಇದ್ವಲ್ಲ ಮಿತ್ರಮಂಡಲಿಯಲ್ಲಿ ಪಾತ್ರ ಮಾಡ್ತಾಯಿದ್ವಿ. ಹಾಗೆ ಇವರು ಅವಳಿಗೆ ಮದುವೆ ಮಾಡಲ್ಲ, ಎರಡನೇ ಮದುವೆ ಮಾಡಲ್ಲ ಅಂದರು, ಮಾಡಲಿಲ್ಲ. ನಾನು
ಅಂದ್ರೆ ಆವಾಗಿನ ಕಾಲ ಅಲ್ಲ, ಈಗಿನ ಕಾಲದಲ್ಲ ಈಗ ಸಿಂಗಲ್ ಆಗಿರ್ತೀನಿ ಅಂದ್ರೆ ತುಂಬಾ ಕಷ್ಟ ಹೆಣ್ಮಕ್ಳು ಸರ್ವೈವ್ ಆಗೋದು.
ಇದ್ದೀನಲ್ಲಮ್ಮ,
ನೀವ್ ಹೆಂಗ್ ಫೇಸ್ ಮಾಡಿದ್ರಿ ಅಂತ?
ಭಾಳ ಕಷ್ಟ ಅದು, ಭಾಳ ಕಷ್ಟ. ಅದಕ್ಕೆಲ್ಲ ಏನೇನೋ ಕೆಲವೊಂದು ಬುದ್ಧಿ ಉಪಯೋಗಿಸಿದ್ದೀವಿ, ಕೆಲವು ಕಡೆ ಬುದ್ಧಿ ಉಪಯೋಗಿಸಿ ಮಾಡ್ಕೊಂಡು ಬಂದಿದ್ದೀವಿ. ಆದರೂ ನಮ್ಮ ರಿಲೇಷನ್ಗಳಲ್ಲಿ ನಾವು ಪ್ಯೂರ್ ಆಗಿದ್ದೀವಿ ಅಂದ್ರೂ ಯಾರೂ ನಂಬಲ್ಲ ತಾಯಿ, ದೇವರಣೆ ಹೇಳ್ತೀವಿ, ದೇವರಣೆ ನಾನು ಪ್ಯೂರ್ ಆಗಿದ್ದೀನಿ ಅಂದರೂ ಯಾರೂ ನಂಬಲ್ಲ. ಏನಾದರೂ ಒಂದು ಕೊಂಕು ಮಾತು ಹಿಂದ್ಗಡೆ ಆದರೂ ಅಂದ್ಕೊಳ್ತಾರೆ, ಹಿಂದ್ಗಡೆ ಆದರೂ ಮಾತಾಡ್ಕೊಳ್ತಾರೆ, ನಮಗೆ ಚೆನ್ನಾಗಿ ಗೊತ್ತಾಗತ್ತೆ. ನಾನು ಕರೆಕ್ಟ್ ಇದ್ದೀನೋ ಇಲ್ವೋ ದೇವ್ರಿಗೆ ಗೊತ್ತು ಅಷ್ಟೇ. ಏನಮ್ಮ, ನಾನು ಸರಿ ಇದ್ದೀನೋ ಇಲ್ವೋ, ನಾನು ಯಾವ ರೀತಿ ಬಂದಿದ್ದೀನಿ ಆ ದೇವ್ರಿಗೆ ಗೊತ್ತು. ನಾನು ಮಾಡಬಾರ್ದು ಕೆಲಸ ಎಲ್ಲ ಮಾಡಿ ಸಿಕ್ಕಿದವ್ರ ಹಿಂದೆ ಇಲ್ಲ ಹೋಗಿ ಸಿಕ್ಕಾಪಟ್ಟೆ ಕೆಟ್ಟೋಗಿದ್ರೆ ಇಂಥ ಒಂದು ಬಿಲ್ಡಿಂಗ್ ತೊಗೊಂಡಿರ್ತಾ ಇದ್ದೆ, ಕರೆಕ್ಟಾ? ನಾವ್ಯಾಕೆ ಬಾಡಿಗೆ ಮನೆಯಲ್ಲಿ ಇರ್ತಾ ಇದ್ವಿ? ಸ್ವಂತ ಮನೆ ಮಾಡ್ಬೋದಾಗಿತ್ತು, ಬಿಲ್ಡಿಂಗ್ ತೊಗೋಬೋದಾಗಿತ್ತು, ಕಾರ್ ತೊಗೋಬೋದಾಗಿತ್ತು, ಒಂದು ಎಸ್ಟೇಟು ಕಾಫಿ ಏನು ಬೇಕಾದರೂ ತೊಗೋಬೋದಾಗಿತ್ತು. ಯಾರ ತಲೆ ಮೇಲೆ ನಾವು ಟೋಪಿ ಹಾಕಿ ಮೋಸ ಮಾಡಿ ವಂಚನೆ ಮಾಡಿ ಬೇಡ. ನಾವು ಒಳ್ಳೆ ಮನೆತನದಲ್ಲಿ ಹುಟ್ಟಿದ್ದೀವಿ, ಆಯಿತಾ? ಒಳ್ಳೆತನದಲ್ಲೇ ಇರಬೇಕು. ದೇವರು ಇವತ್ತು 2 ದಿವಸ ಕಷ್ಟ ಕೊಟ್ಟರು, ನಾಳೆ ದಿವಸ ನಾನು ಸಾಯೋವರೆಗೂ ಸುಖ ಕೊಡ್ತಾರೆ ಅಂತ ನಂಬಿಕೆ ನನಗಿದೆ. ಯಾರು ನಂಬಲಿ ನಂಬದೇ ಹೋಗಲಿ, ನಾನು ಯಾರಿಗೂ ಕೇರ್ ಮಾಡಲ್ಲ, ಗೊತ್ತಾಯ್ತಾ? ನಮ್ಮ ರಿಲೇಷನ್ ಯಾರು ಏನೇ ಅಂದ್ಕೊಳ್ಳಿ, ಯಾರೇ ಏನೇ ಅಂದ್ಕೊಳ್ಳಿ, ನಾನು ಕೇರೇ ಮಾಡಲ್ಲ. ಅದು ಅವ್ರ ಭಾವನೆ, ಮನಸ್ಸಿನಂತೆ ಮಹಾದೇವ. ನಾನು ಕರೆಕ್ಟಾಗಿದ್ದೀನಿ, ದೇವರು. ನನಗೆ ನನ್ನ ಅಕ್ಕನ ಮಗಳು ಯಾವಾಗನ ಅದೇ ತಿಂಗಳಿಗೊಂದ್ಸಲ ಹಾಸ್ಪಿಟ್ಲಿಗೆ ಮೆಡಿಕಲ್ ಇದು ಏನು ಬ್ಲಡ್ ರಿಪೋರ್ಟ್ ತೊಗೊಂಡೋಗಿ ಕೊಡಬೇಕಲ್ಲ, ಅದು ತುಂಬ ಚೂಟಿ ಇದ್ದಾಳೆ ನಮ್ಮ ಅಕ್ಕನ ಮಗಳು. ನನ್ನ ಒಂದು ಕಡೆ ಕೂಡಿಸ್ಬಿಡ್ತಾಳೆ. ನನಗೆ ತುಂಬ ಜೋರಾಗಿ ಓಡಾಡೋದಕ್ಕಾಗಲ್ವಲ್ಲ, ಎಲ್ಲಿ ಇರೋ ಚಿಕ್ಕಮ್ಮ, ನಾನು ಹೋಗಿ ಅಲ್ಲಿ ನೋಡ್ಕೊಂಬರ್ತೀನಿ, ಅಲ್ಲಿ ಹೋಗಿ ನೋಡ್ಕೊಂಬರ್ತೀನಿ, ಔಷಧಿ ತರೋದಕ್ಕೆ ಎಲ್ಲದಕ್ಕೂ ಅವಳು ಓಡಾಡ್ತಾಳೆ, ಅವಳು ಬರ್ತಾಳೆ. ಆ ಮನೇಲಿ ಅವತ್ತೇನು ತಿಂಡಿ ಮಾಡಿರ್ತಾಳೆ ಅವಳು ತಿಂಡಿ ತಂದುಬಿಡ್ತಾಳೆ. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರವೆ, ಖಾರದ ಪುಡಿ. ನನಗೆ ಖಾರದ ಪುಡಿ ಮಾಡೋಕ್ಕೆ ಬರಲ್ಲ. ನಮ್ಮಮ್ಮ ಇದ್ದಾಗ ಖಾರದ ಪುಡಿ ಅಮ್ಮ ಮಾಡ್ತಾಯಿದ್ದು. ನಾನು ಅವರಿಗೆ ಚಿಕ್ಕ ಮಗಳಲ್ವ ನಾನು, ಆವಾಗ ನಾನು ಮುದ್ದು ಮಗಳು, ನಾನು ಚಿಕ್ಕವಳಾಗಿದ್ದಾಗ ಮುದ್ದು ಮಗಳು. ಅದಕ್ಕೆ ನನಗೆ ಜಾಸ್ತಿ ಅಷ್ಟು ಕೆಲಸ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಒಂದೊಂದಾಗಿ ಒಂದೊಂದಾಗಿ ಕಲ್ತ್ಕೊಂಡಿದ್ದಮ್ಮ ಅಡುಗೆ ಮಾಡೋದೆಲ್ಲ. ಆದರೆ ಈ ಖಾರದ ಪುಡಿ, ಚಟ್ನಿ ಪುಡಿ ಇವೆಲ್ಲ ಮಾಡೋಕ್ಕೆ ಬರಲ್ಲ. ಅನ್ನ ಸಾರು ಹುಳಿ ಮಾಡೋವನ್ನು ಮಾಡ್ತೀನಿ, ತಿಂಡಿ ಮಾಡೋವನ್ನು ಮಾಡ್ತೀನಿ ಅಷ್ಟೇ. ಇನ್ನು ಒಬ್ಬಟ್ಟು ಮಾಡೋನು ಬರಲ್ಲ, ಅಳತೆ ಇದೆಲ್ಲ ನನಗೆ ಗೊತ್ತಿಲ್ಲ. ಅವೆಲ್ಲ ಏನೂ ಕೇಳಬೇಡಿ, ಬೇರೆ ಏನೂ ಕೇಳಬೇಡಿ. ಜಾಮೂನ್ ಬರುತ್ತೆ, ಯಾಕೆ ಗೊತ್ತಾ, ಅದು ಈಸಿ ಅಲ್ವಾ ಅದು, ಅಷ್ಟೇ. ಬೇರೆ ಏನೂ ಕೇಳಬೇಡಿ. ಇಂಥವಳು ಹೀಗೆ ನಾನು ಬೆಳೆದು ಬಂದಿದ್ದು. ನಮ್ಮಕ್ಕ ಮಾಡೋಳು, ತುಂಬ ಕೆಲಸ ಮಾಡೋಳು ನಮ್ಮಕ್ಕ. ಅಂದರೆ ಹಂಗಿದ್ವಿ ನಾವು ಚೆನ್ನಾಗಿ. ಏನೋ ನಮ್ಮ ಹಣೆ ಬರಹ ಹೀಗಾಯಿತು, ಅದಕ್ಕೆ ನಾವು ಏನೂ ಕೂಡಿಡೋಕ್ಕಾಗಲಿಲ್ಲ. ಹಿಂಗೆ ಬರೋದು ಅಲ್ಲಲ್ಲಿಗೆ ಸರಿ ಹೋಗುತ್ತಮ್ಮ. ಅವಾಗೆಲ್ಲ ಪೇಮೆಂಟ್ಗಳು ಕಡಿಮೆ ಅಲ್ವಾ ಪುಟ್ಟ, ನಾಟಕಗಳೆಲ್ಲೂ ಕಡಿಮೆ, ಪಿಕ್ಚರ್ನೆಲ್ಲೂ ಕಡಿಮೆ, ಗೊತ್ತಾಯ್ತು
ಅಮ್ಮ, ಅಂದ್ರೆ ನಿಮ್ ವಯಸ್ಸಿನವರು ಅಥವಾ ನಿಮ್ಗಿಂತ ದೊಡ್ಡವರು ಮದ್ವೆ ಆಗಿದ್ದಾರೆ, ಮಕ್ಕಳಿದ್ದಾರೆ, ಈಗ ಅವ್ರನ್ನ ನೋಡ್ಕೊಳ್ತಾ ಇರ್ತಾರೆ, ಮಕ್ಕಳು ಅವ್ರನ್ನ ನೋಡ್ಕೊಳ್ತಿರ್ತಾರೆ. ಈಗ ನಿಮ್ ಅಕ್ಕನ ಮಗಳು ನಿಮ್ಮನ್ನ ನೋಡ್ಕೊಳ್ತಿದ್ದಾರೆ, ಇಲ್ಲ ಅಂತಲ್ಲ. ಈಗ ಉಮಾಶ್ರೀ ಅಮ್ಮ ಇರ್ಬೋದು, ಗಿರಿಜಾ ಲೋಕೇಶ್ ಅವ್ರು ಎಲ್ಲ ಸಹಾಯ ಮಾಡ್ತಿದ್ದಾರೆ. ಹೀಗಿದ್ದಾಗ್ಯೂ ಕೂಡ ನಿಮ್ಗೆ ಎಲ್ಲೋ ಒಂದ್ ಕಡೆ ಮನ್ಸಲ್ಲಿ ನಂದು ಅಂತ ಒಂದು ನಾಲ್ಕು ಜನ ಮಕ್ಳು ಇರ್ಬೇಕು.
ಅನ್ಸುತ್ತೆ. ಅನ್ಸುತ್ತೆ, ಅದು ದಿನ ಅನ್ಸುತ್ತೆ, ದಿನ ದಿನ ಅನ್ಸುತ್ತೆ, ಅದು ದಿನ ಅನ್ಸುತ್ತೆ. ನಂದು ಒಂದು ಸಂಸಾರ, ನನ್ನ ಗಂಡ ಸರಿಯಾಗಿ ಇದ್ದಿದ್ರೆ, ನನ್ನನ್ನು ನಂಬಿ ಬಂದಿದ್ದಾಳೆ ಇವಳು, ನಾನು ಕೈ ಬಿಡಬಾರ್ದು ಅಂತ ಅವ್ರು ನನ್ನ ಜೊತೇಲಿ ಬಾಳಿದ್ದಿದ್ರೆ ನನಗೂ ಮಕ್ಕಳಾಗಿರೋರು, ಮೊಮ್ಮಕ್ಕಳು, ಸೊಸೆ, ಅಳಿಯ, ಮಗಳು ಎಲ್ಲ ಇದ್ದಿರೋರು. ಇದು ನಾವು ಹಿಂದಿನ ಜನ್ಮದಲ್ಲಿ ಮಾಡಿರೋ ಪಾಪ ಕರ್ಮ ಈಗ ಅನುಭವಿಸ್ತಾ ಇದ್ದೀವಿ. ಯಾರು ಸಂಸಾರ ಹಾಳು ಮಾಡಿದ್ನೋ, ಯಾವ ಸಂಸಾರ ಒಡೆದಿದ್ನೋ, ಯಾವ ತಾಯಿ ಮಕ್ಕಳನ್ನ ದೂರ ಮಾಡಿದ್ನೋ ಏನೋ. ಅಂದರೆ ನಮ್ಮಿಬ್ಬರದ್ದು ಏನು ಗೊತ್ತಮ್ಮ, ಒಂದೇ ಜೀವ ಎರಡು ಶರೀರ. ಅಮ್ಮನ ಮಗಳು, ಅಮ್ಮ ಅಂದರೆ ನನಗೆ ಅಷ್ಟಿಷ್ಟ ಅಮ್ಮ, ನಮ್ಮ ತಾಯಿ ಅಂದರೆ ಅಷ್ಟು. ಅವರು ಚಿಕ್ಕನಲ್ಲಿ ನಾನು ಚಿಕ್ಕವಳಾಗಿದ್ದಾಗ ಎಷ್ಟೇ ನನ್ನ ತುಂಬ ಹೊಡೆಯೋರು. ನಾನು ಹೇಳ್ತೀನಿ ಅಂದರೆ ಸುಮ್ಮನೆ ಹೊಡಿತಾರ, ನಾವು ತಪ್ಪು ಮಾಡ್ತಾಯಿದ್ವಿ, ಹೊಡೆಯೋರು.
ಹೊಡೆದು ಏಟು ಹೊಡೆದ್ರೂ ಅವ್ರು ಮಾತಾಡ್ತಾ ಇದ್ರು, ನಾನೇ ಹೋಗಿ ಮಾತಾಡ್ತಾ ಇದ್ದಂತೆ ನಮ್ಮಮ್ಮನ ಹತ್ರ. ನಮ್ಮಮ್ಮ ಅಂತಾರೆ, ಅಮ್ಮ ಕೈಗೆ ಏಟಾಯ್ತಮ್ಮ, ನೋವ್ತಾ ಇದೆಯಮ್ಮ ಅನ್ನೋದು. ಏಟಾಗಿರೋದು ನಮಗೆ, ಅವ್ರನ್ನ ಕೇಳ್ತಾ ಇದ್ದಂತೆ. ಏನೇ ಆಗಲಿ ಹೆತ್ತ ತಾಯಿ ಹೆತ್ತ ತಾಯಿನೇ, 1000 ಕೋಟಿ ಕೊಟ್ಟರು ಹೆತ್ತ ತಾಯಿ ಸಿಕ್ಕಲ್ಲ. ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಗಿ 4 ದಿವಸ ಇಲ್ಲಿ ಅಡ್ಮಿಟ್ ಆಗಿದ್ದೆ. ಇವರಿಗೆ ಕಿವಿನೂ ಕೇಳಿಸಲ್ಲ, ವಯಸ್ಸಾಗ್ತಾ ಆಗ್ತಾ ಮೆತ್ತಗಾಗ್ಬಿಟ್ಟಿದ್ರಲ್ಲ, ವಾಸನೆಯೂ ಗೊತ್ತಾಗಲ್ಲ, ಕಿವಿ ಕೇಳಿಸಲ್ಲ, ಮರುವು ಜಾಸ್ತಿ. ಆವಾಗ ಮಾಸ್ಟರ್ ಹಿರಣ್ಣಯ್ಯವರು ತೀರ್ಕೊಂಡ್ಬಿಟ್ಟಿದ್ದಾರೆ. ನಾನು ಅಲ್ಲಿದ್ದೀನಿ. ಈ ಮಾಸ್ಕ್ ಹಾಕಿ ಟ್ರೀಟ್ಮೆಂಟ್ ಕೊಡ್ತಾರಲ್ಲಮ್ಮ ಇಲ್ಲಿ ಔಷಧಿ, ಅದೇನದು ಆಕ್ಸಿಜನ್. ನಾನು 4 ದಿವಸ ಅಲ್ಲಿ ಇದಕ್ಕೆ ಹೋದವರೆಲ್ಲ, ದರ್ಶನಕ್ಕೆ ಹೋದವರೆಲ್ಲ ಉಮೇಶ, ಡಿಂಗ್ರಿ, ನಾಗರಾಜು ಮಾತಾಡ್ಕೊಂಡ್ರಂತೆ. ಕಮಲ ಕಂಪ್ನೀಲಿ ಇದ್ದವಳಲ್ವ, ಅವಳೇ ದೊಡ್ಡ ಮಗಳು ಈ ಕಂಪ್ನಿಗೆ, ಚಿಕ್ಕನ್ನಿಂದ ಇದ್ದವಳು, ನ್ಯಾಯವಾಗಿ ಕಮಲ ಬರಬೇಕಾಗಿತ್ತು, ಕಮಲಾನೇ ಬಂದಿಲ್ವಲ್ಲ, ಸುಂದ್ರಮ್ಮ ಅವರು ಬಂದಿಲ್ಲ, ಯಾಕೆ ಬರಲಿಲ್ಲ, ಸಮಥಿಂಗ್ ಏನೋ ಆಗಿದೆ, ಸುಂದ್ರಮ್ಮ ಅವ್ರಿಗೆ ಹುಷಾರಿಲ್ವಾ, ವಯಸ್ಸಾಗಿದೆ ಇಲ್ವಾ, ಕಮಲನಿಗೆ ಹುಷಾರಿಲ್ವಾ ಅಂತ ಡಿಂಗ್ರಿ ಉಮೇಶ ಎಲ್ಲ ಮಾತಾಡ್ಕೊಂಡ್ರಂತೆ. ಆಮೇಲೆ ನಾನು 4 ದಿವಸ ಆದಮೇಲೆ ಸಾಯಂಕಾಲ ಡಿಸ್ಚಾರ್ಜ್ ಆಗಿ ಬಂದೆ. ಅಷ್ಟೊತ್ತಿಗೆಲ್ಲ ಅಲ್ಲಿ ಕಾರ್ಯಗಳೆಲ್ಲ ಮುಗಿದೋಗ್ಬಿಟ್ಟಿದೆ. ನಾವು ಹೋಗಿ ಅವ್ರನ್ನ ದರ್ಶನ, ಕೊನೆ ದರ್ಶನ ಮಾಡೋಕ್ಕೂ ಆಗಲಿಲ್ಲ. 4 ದಿನ ಆದಮೇಲೆ ನಾನು ಡಿಸ್ಚಾರ್ಜ್ ಆಗಿ ಬಂದಿದ್ದು. ಬಂದೆ, 4 ದಿನ ಬೆಡ್ ಮೇಲೆ ಮಲಗಿದ್ನಲ್ಲಮ್ಮ, ಸ್ನಾನ ಇಲ್ದಿರ. ಸ್ವಿಚ್ ಹಾಕ್ಬಿಟ್ಟು ಮೊದಲು ಸ್ನಾನ ಮಾಡೋಣ ಅಂದ್ಬಿಟ್ಟು ಬಿಸಿ ಬಿಸಿಯಾಗಿ ಸ್ನಾನ ಮಾಡಿ ಆಮೇಲೆ ಡಿಂಗ್ರಿಗೆ ಫೋನ್ ಮಾಡಿದೆ. ನಮ್ಮಮ್ಮನಿಗೂ ಗೊತ್ತಿಲ್ಲ ಪಾಪ, ಗೊತ್ತಿದ್ರು ಅವ್ರು ಹೇಗೆ ಹೋಗ್ತಾರೆ, ಮರುವು ಜಾಸ್ತಿ, ಅಡ್ರೆಸ್ಸು ಹೇಳೋಕ್ಕೆ ಬರಲ್ಲ, ಹೇಗೆ ಹೋಗಬೇಕು ಅಮ್ಮನಿಗೂ ಗೊತ್ತಿಲ್ಲ. ನಮ್ಮ ಎದುರು ಮನೆಯವರು ಪುರುಷೋತ್ತಮ ಅಂತ ಇದ್ದರು ಸಾರು, ಅವರು ಬಂದು ನಾನು ನರ್ಸಿಂಗ್ ಹೋಮ್ನಲ್ಲಿದ್ದಾಗಲೇ ನಿಮಗೆ ವಿಷಯ ಗೊತ್ತಾಯ್ತಾ ಕಮಲಾ ಅವರೇ, ಮೇಡಮ್ ಅಂತ ಕರೆಯೋರು, ಮೇಡಮ್ ನಿಮಗೆ ವಿಷಯ ಗೊತ್ತಾಯ್ತಾ, ಏನು ಅಂತ ಸೈಗೆ ಮಾಡಿದೆ. ಮಾಸ್ಟರ್ ಹಿರಣ್ಣಯ್ಯ ಅವರು ತೀರ್ಕೊಂಡ್ಬಿಟ್ರು ಹೀಗೆ ಅಂದರು. ನಮ್ಮಮ್ಮನಿಗೆ ಹೇಳಿದ್ದೆ, ಅವ್ರು ಹೇಳ್ತಾ ಇದ್ರು, ಇವರು ಕೇಳಿಸ್ತಾ ಇಲ್ಲ ಅಮ್ಮನಿಗೆ, ಸುಮ್ಮನೆ ಇದ್ದಾರೆ, ಏನೂ ರಿಯಾಕ್ಷನ್ ಇಲ್ಲ, ಏನು ಹೇಳ್ತೀರ ಪಾಪ. ಆಮೇಲೆ ನಾನು ಸ್ನಾನ ಮಾಡಿಬಿಟ್ಟು 4 ದಿವಸ ಆದಮೇಲೆ ಡಿಸ್ಚಾರ್ಜ್ ಆಗಿ ಬಂದಮೇಲೆ ಡಿಂಗ್ರಿಗೆ ಫೋನ್ ಮಾಡಿದೆ, ಲೋ ನಾನು ಈ ಥರ ಅಡ್ಮಿಟ್ ಆಗಿದ್ದೆ ಕಣೋ, ಈಗ ಅಷ್ಟೇ ಬಂದ ನರ್ಸಿಂಗ್ ಹೋಮ್ನಿಂದ, ಈಗ ನಿನಗೆ ಫೋನ್ ಮಾಡ್ತಾಯಿದ್ದೀನಿ, ನಿಮ್ಮಮ್ಮ ಅಮ್ಮನಿಗೆ ಕಿವಿ ಕೇಳಿಸಲ್ಲ, ಮರುವು ಜಾಸ್ತಿ, ಒಂದು ಏನೂ ಗೊತ್ತಾಗಲ್ಲ ಪಾಪ, ಏನೋ ಒಂದು ಅನ್ನ ಸಾರು ಮಾಡ್ಕೊಳ್ಳೋದು, ತಿನ್ನೋದು, ಇರೋದು. ನಾನು ಬಂದು ಹಾಸ್ಪಿಟ್ಲಲ್ಲಿ ನೋಡ್ಕೊಳ್ಳೋದು, ನಮ್ಮ ಮನೆ ಪಕ್ಕದಲ್ಲೇ ಸುಪ್ರಿಯಾ ಹಾಸ್ಪಿಟಲ್, ಈಗಿಲ್ಲ ಅದು, ಇಲ್ಲಿತ್ತು ಈಗಿಲ್ಲ.
ಹೀಗೀಗಾಯಿತು ಕಣಂದೆ. ಸರಿ, ನಾವು ಶ್ರದ್ಧಾಂಜಲಿ ಏರ್ಪಾಟು ಮಾಡ್ತೀವಿ, ಆವಾಗ ಹೇಳ್ತೀವಿ, ಆವಾಗ ಎಲ್ಲ ಸೇರೋಣ ಅಂದ್ರು. ಆಯ್ತಮ್ಮ. ಮೊನ್ನೆ ಹೋಗಿ ಶಾಂತಕ್ಕ ಅವ್ರನ್ನ ಮಿಸ್ಸಸ್ ಮಾಸ್ಟರ್ ಹಿರಣ್ಣಯ್ಯ ಅವ್ರ ಮಿಸ್ಸಸ್ನ ಮಾತಾಡಿಸ್ಕೊಂಡು ಕಾಲಿಗೆ ನಮಸ್ಕಾರ ಮಾಡಿ ಬಂದೆ. ದೇವಸ್ಥಾನಕ್ಕೆ ಹೋಗಿದ್ದೆ, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಸೋಮವಾರ. ಅಕ್ಕನ್ನ ನೋಡಬೇಕು ಅನ್ನಿಸ್ತು. ಅವ್ರಿಗೂ ಇದು ಈ ಸ್ಟಿಕ್ ಹಿಡ್ಕೊಂಡು ಓಡಾಡ್ತಾರಲ್ಲಮ್ಮ, ಇದು ಬೆಂಚು, ಅದು ಆಗಲ್ಲ ಪಾಪ, ಅವ್ರಿಗೂ ಆಪ್ರೇಷನ್ ಆಗಿದೆ. ಕಮಲೋ ಅಂದರು. ಹೋದ್ಮೇಲೆ ಸ್ನಾನ ಮಾಡ್ತಾಯಿದ್ರು, ಆಮೇಲೆ ಬಂದಮೇಲೆ ಕಮಲೋ ಬಂದೇನೆ ಅಂದರು, ಮಾತಾಡಿಸಿದ್ರು. ಅಲ್ಲೇ ತಿಂಡಿ ತಿನ್ಕೊಂಡು ಮಾತಾಡಿಸ್ಕೊಂಡು, ಅಕ್ಕ ಹೀಗೀಗೆ ಅಂದೆ. ಆಯಿತು, ನಿನ್ನ ಅಕೌಂಟ್ ನಂಬರ್ ಕೊಡು, ಒಂದೇ ಸಲ ಕೊಡೋದಕ್ಕಿಂತ ತಿಂಗಳು ತಿಂಗಳಿಗೆ ನಾನು ಒಂದಷ್ಟು ಅಮೌಂಟ್ ನಿನ್ನ ಅಕೌಂಟ್ಗೆ ಹಾಕ್ತೀನಿ, ನಿನ್ನ ಖರ್ಚಿಗಾಗತ್ತೆ, ಆಗಲಿ ನಿಧಾನವಾಗಿ ನೀನು ಎಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡ್ತಾಯಿದ್ದೆ ಕಣೆ, ನಾನು ನೋಡ್ತಾ ಇದ್ದೆ ಗಟ್ಟಿಮೇಳ ಅಂತ ಹೇಳಿದ್ರು. ಮಾಡು, ಆಮೇಲೆ ಎಲ್ಲ ಎಲ್ಲ ಪೂರ ವಾಸಿ ಆದಮೇಲೆ ಮಾಡ್ತೀನಕ್ಕ ಅಂದೆ. ಅನುಷಾ ಅಂತ, ಅದೇ ನಮ್ಮ ವೇದಾಂತ ಹೆಂಡತಿ, ಅವರು ಸಹಾಯ ಮಾಡಿದ್ರು. ನನ್ನ ದೊಡ್ಡ ಮೊಮ್ಮಗ, ಅವರು ಈಗ ಪ್ರೊಡ್ಯೂಸರ್ ಆಗಿದ್ದಾರೆ, ತುಂಬ ಬ್ಯುಸಿ, ಅದಕ್ಕೆ ಫೋನ್ ಮಾಡಿ ಮಾತಾಡಲಿಲ್ಲ ನಾನು. ಅವರು ಬ್ಯುಸಿಯಾಗಿರ್ತಾರೆ ಅಂದ್ಬಿಟ್ಟು ನಾನು ಫೋನ್ ಮಾಡಿ ಮಾತಾಡ್ತಾ ಇಲ್ಲ. ಇನ್ನೊಂದು ಏನು ಗೊತ್ತಾ, ನಾನು ಫೋನ್ ಮಾಡಿದ್ರೆ ನಾವು ಎಲ್ಲಿ ಅವ್ರನ್ನ ಸಹಾಯ ಕೇಳ್ತೀವೋ ಅಂತ ಅಂದ್ಕೊಳ್ತಾರೋ ಅಂತ ನಾನು ಆ ಕಾರಣಕ್ಕೆ ನಾನು ಫೋನ್ ಮಾಡಲ್ಲಮ್ಮ. ಅವ್ರು ಅಂದ್ಕೊಳ್ಳಲ್ವೇನೋ, ಆದರೆ ನನಗೆ ಆಗ ಅನಿಸುತ್ತೆ, ಅಯ್ಯೋ ನಾನೇನೋ ಹಳೆಯ ಜ್ಞಾಪಕ, ಎಲ್ಲರನ್ನೂ ಮಾತಾಡಿಸ್ಬೇಕು ಅಂತ ಆಸೆ, ಫೋನ್ ಮಾಡಿದ್ರೆ ತೆಗಿಯಲ್ಲ, ಶಾರ್ಟಲ್ಲಿರ್ತಾರೆ, ಆಗಲ್ಲ, ಯಾಕೆ ಬೇಕು, ಬೇಡಪ್ಪ ಸಾಕು, ಎಲ್ಲರೂ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಮತ್ತು ಇನ್ಯಾವಾಗ ಅಂಥ ಸಂದರ್ಭ ಬಂದರೆ ಮತ್ತೆ ಏನಾದರೂ ನನಗೂ ಮಾಡೋ ಚೈತನ್ಯ ಕೊಟ್ಟು ದೇವರು ಅನುಕೂಲ ಕೊಟ್ಟರೆ ಮಾಡ್ತೀನಿ. ಅವರು ಸೇರಿದ್ರೆ ಅವ್ರ ಸೀರಿಯಲಲ್ಲೂ ಮಾಡ್ತೀನಿ. ಎಲ್ಲ ಹೀಗಿದ್ದೀವಿ. ನಮ್ಮ ಸುನಂದ ಅಂತ ನಮ್ಮ ಹೇರ್ ಡ್ರೆಸ್ಸರಮ್ಮ, ಶೈಲಜಾ ಅಂತ ಹೇರ್ ಡ್ರೆಸ್ಸರು, ತುಂಬ ಒಳ್ಳೆಯವರು. ಮಂಗಳ, ಇವರೆಲ್ಲ ನನ್ನನ್ನು ಮಗು ಥರ ನೋಡ್ಕೊಂಡ್ರಮ್ಮ ಗಟ್ಟಿ ಮೇಳದಲ್ಲಿ. ನಿಜವಾಗ್ಲೂ ನಾನು ಮೊದಲನೇ ದಿವಸ ಮೊದಲಲ್ಲ, ಕಮ್ಮಿಟಾಗಿ ಮೂರನೇ ದಿವಸಕ್ಕೆ ಬಿದ್ದುಬಿಟ್ಟು ತುಟಿ ಒಡೆದೋಯ್ತು ಪುಟ್ಟ. ಇಲ್ಲಿ ನೋಡು, 4 ಕೊಲಗೆ ಹಾಕಿದ್ದಾರೆ, ಬಿದ್ದೋಗ್ಬಿಟ್ಟೆ ಕೇಬಲ್ ಎಡವಿ. ಆವಾಗ ಯಾರು ಇದ್ದಿದ್ದು ಹೇರ್ ಡ್ರೆಸ್ಸರು? ರಾಣಿ, ಆಮೇಲೆ ಇನ್ಯಾರೋ ಇದ್ದರು, ಶೈಲಜಾ ಜೋಶಿ ಆರ್ಟಿಸ್ಟು.